Prajwal Revanna ಪ್ರಕರಣದಲ್ಲಿ ಆರಂಭದಲ್ಲಿ ಪ್ರಮುಖವಾಗಿ ಕೇಳಿ ಬಂದ ಹೆಸರು prajwal revanna ಕುಟುಂಬದ ಜೊತೆ ಕಳೆದ ಹದಿನೈದು ವರ್ಷದಿಂದ ಕಾರು ಚಾಲಕನಾಗಿ ಕಾರ್ಯನಿರ್ವಹಿಸಿದ Karthik. ಸೊ ಈ ಕಾರ್ತಿಕನ್ನ ಬಂಡೆ ಅದು ಹೇಗೆ ರಕ್ಷಣೆ ಮಾಡುತ್ತೆ ನೋಡೋಣ, ಬಂಡೆ ರಕ್ಷಣೆ ಕೊಡುತ್ತೆ ಅಂತ Karthik ಕೂಡ ಅನ್ಕೊಂಡ್ಬಿಟ್ಟಿದ್ದಾನೆ. ಈ Karthik ಗಿರಿನಗರದಲ್ಲೇ ಇದ್ದಾನಂತೆ, ಟ್ರೈನಿಂಗ್ ಬೇರೆ ಕೊಡ್ತಾ ಇದ್ದಾರೆ ಅಂತ ಬೆಂಗಳೂರಿನಲ್ಲಿ DK Shivakumar ವಿರುದ್ಧ Kumaraswamy ವಾಗ್ದಾಳಿಯನ್ನ ನಡೆಸಿದ್ದಾರೆ. ಬಹಳ ಮುಖ್ಯವಾಗಿ ನಿನ್ನೆ ಚುನಾವಣೆಯ ಸಂದರ್ಭದಲ್ಲಿ ಕರೆಕ್ಟ್ ಹನ್ನೊಂದು ಗಂಟೆ ಸುಮಾರಿಗೆ ಸುದ್ದಿಗೋಷ್ಠಿಯನ್ನು ನಡೆಸಿ ಹಲವು ದಾಖಲೆಗಳನ್ನು ಕಲೆ ಹಾಕೊಂಡು ಈ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಸ್ಪಷ್ಟೀಕರಣ ಕೊಡುವಂಥ ಪ್ರಯತ್ನವನ್ನು Kumaraswamy ಮಾಡಿದ್ದಾರೆ. ರೈಟ್, ಇದರಲ್ಲಿ ನೇರ ನೇರ ವಾಗ್ದಾಳಿ ನಡೆಸಿದ್ದು ಯಾರ ಮೇಲೆ ಅಂತ ನಾವು ನೋಡೋದಾದ್ರೆ ಅದು ಸಿದ್ದರಾಮಯ್ಯ ಮತ್ತು DK Shivakumar ಕುರಿತಂತೆ. ನೋಡಿ, ದೇವರಾಜೇಗೌಡ ಜೊತೆ ಯಾಕಪ್ಪ ಮಾತಾಡದೆ ನೀನು, ನಿನಗೇನು ಕೆಲಸ ಡಿ ಕೆ ಅಂತ ಎಚ್ ಡಿ Kumaraswamy ತೀವ್ರ ರೀತಿಯಲ್ಲಿ DK Shivakumar ಅವರನ್ನು ಗುರಿಯಾಗಿಸಿಕೊಂಡು ಮಾತನಾಡಿದ್ದಾರೆ. ಇನ್ನು ಬಹಳ ಮುಖ್ಯವಾಗಿ ಮುಖ್ಯಮಂತ್ರಿ ಸಿದ್ದರಾಮಯ್ಯನವರಿಗೆ ಮಾನ ಮರ್ಯಾದೆ ಇದೆಯಾ, ಪರಮೇಶ್ವರ್ ನಿಮಗೆ ಬೆನ್ನು ಮೂಳೆ ಇದೆಯಾ ಅಂತ ಕಿಡಿಕಾರಿದ್ದಾರೆ. ಐದು ಜನ ಇಟ್ಕೊಂಡಿದ್ದೀನಿ ಅಂತ ಹೇಳಿದ್ಯಾ ನೀನು ಅಂತ ಕೂಡ ಈ ಸಂದರ್ಭದಲ್ಲಿ DK Shivakumar ಕುರಿತಾಗಿ ತೀವ್ರ ರೀತಿಯಲ್ಲಿ ಎಚ್ ಡಿ Kumaraswamy ವಾಗ್ದಾಳಿಯನ್ನು ನಡೆಸಿದ್ದಾರೆ. ರೈಟ್, ನೋಡಿ, ಇದಕ್ಕೆ ಸಂಬಂಧಪಟ್ಟಂತ ಮತ್ತೊಂದು ಮಾಹಿತಿ. ಪ್ರಜ್ವಲ್ ಯಾವಾಗ ಬರ್ತಾನೋ ನನಗೆ ಗೊತ್ತಿಲ್ಲ, ನನಗೂ ಆ ಕೇಸ್ಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ಅವರ ವ್ಯವಹಾರವೇ ಬೇರೆ, ನಮ್ಮ ವ್ಯವಹಾರವೇ ಬೇರೆ ಅಂತ ಹೇಳಿ ಈ ಪ್ರಕರಣಕ್ಕೆ ತಮ್ಮನ್ನ ಲಿಂಕ್ ಮಾಡೋ ಅಗತ್ಯ ಇಲ್ಲ ಅನ್ನುವಂಥ ಕ್ಲಾರಿಟಿಯನ್ನು ಕೂಡ ಎಚ್ ಡಿ Kumaraswamy ಕೊಟ್ಟಿರುವುದನ್ನು ಗಮನಿಸಬಹುದು. ಬಹಳ ಮುಖ್ಯವಾಗಿ ನಿನ್ನೆ ಸುದ್ದಿಗೋಷ್ಠಿ ಇದೆಯಲ್ಲ, ಹಲವಾರು ಪ್ರಿಂಟೌಟ್ಗಳನ್ನು ತಗೊಂಬಂದು ಈ ಪ್ರಕರಣದಲ್ಲಿ ಮಾಜಿ ಪ್ರಧಾನಿಗಳನ್ನು ಹೆಸರು ತಂದು ಅವರ ತೇಜೋವಧೆ ಮಾಡುವಂಥ ಪ್ರಯತ್ನ ಇರ್ಬೋದು, ಆ ಇಳಿ ವಯಸ್ಸಿನಲ್ಲಿ ಕೊಡಬಾರದ ನೋವು ಕೊಡುವಂಥ ನಿಮ್ಮ ಪ್ರಯತ್ನವನ್ನು ನಾನು ಒಪ್ಪೋದಿಲ್ಲ ಅನ್ನುವಂಥ ಮಾತನ್ನು ಎಚ್ ಡಿ Kumaraswamy ಹೇಳೋದ್ರ ಜೊತೆಗೆ ಎಸ್ ಐ ಟಿ ಆ ತನಿಖೆ ಏನಿದೆ ಆ ತನಿಖೆಗೆ ಸಂಬಂಧಪಟ್ಟಂತೆ ಕೂಡ ಇದು ಸ್ಪೆಷಲ್ ಇನ್ವೆಸ್ಟಿಗೇಟಿವ್ ಟೀಮ್ ಅಲ್ಲ, ಇದು Siddaramaiah investigative team, Shivakumar investigative team ಆಗ್ಬಿಟ್ಟಿದೆ. ಹಾಗಾಗಿ ನಿಷ್ಪಕ್ಷಪಾತವಾಗಿ ತನಿಖೆ ಆಗಬೇಕು ಅಂತ ಎಚ್ ಡಿ Kumaraswamy ಆಗ್ರಹಿಸಿದ್ರು. ಇದರ ನಡುವೆ ಹಲವು ವಿಚಾರಗಳನ್ನು ಹೇಳಿದ್ದಾರೆ. ಏನದು, Karthik ವಿಚಾರ ಪ್ರಸ್ತಾಪ ಮಾಡಿದ್ದಾರೆ. ನೋಡಿ, it is a primary device ಅಂದರೆ ಆ ವಿಡಿಯೋಗಳೆಲ್ಲ ಚಿತ್ರೀಕರಣ ಆಗಿರೋದು ಎಲ್ಲಿ ಅಂತ ನೋಡೋದಾದರೆ ಅದು prajwal revanna ಮೊಬೈಲ್ನಲ್ಲಿ. ಮೊಬೈಲ್ನಿದ್ದಂತಹ ಆ ಡೇಟಾ ಅಥವಾ ಆ ವಿಡಿಯೋ ಅದು ಹೇಗೆ ಪೆನ್ ಡ್ರೈವ್ ಬಂತು, ಇದು ಬಹಳ ಮುಖ್ಯ. ಆ ನಿಟ್ಟಿನಲ್ಲಿ Karthik ಪಾತ್ರ ಇಲ್ಲಿ ಕಂಡು ಬರುತ್ತೆ. ರೈಟ್, ಆ Karthik ಅಂದ ಸಂದರ್ಭದಲ್ಲಿ ಆರಂಭಿಕ ಹಂತದಲ್ಲಿ ನ್ಯಾಯಕ್ಕೋಸ್ಕರ ದೇವರಾಜೇಗೌಡರ ಹತ್ರ ಹೋಗ್ತಾರೆ, ಕಾಂಗ್ರೆಸ್ ನಾಯಕರ ಹತ್ರ ಹೋಗ್ತಾರೆ. ಇದನ್ನ ಚುನಾವಣೆಯ ಸಂದರ್ಭದಲ್ಲಿ ಹಾಗಾದ್ರೆ ದಾಳವಾಗಿ ಬಳಸಿದ್ ಯಾರು ಅನ್ನೋ ಪ್ರಶ್ನೆಗೆ ಉತ್ತರವನ್ನ ಸ್ವತಃ ಎಚ್ ಡಿ Kumaraswamy ಕೊಟ್ಟಿದ್ದಾರೆ. ಅದ್ ಮತ್ತಿನ್ಯಾರು ಅಲ್ಲ, ಟ್ರಬಲ್ ಶೂಟರ್ ಅಂತ ಕರೆಸ್ಕೊಳ್ಳುವಂತಹ, ಕನಕಪುರ ಬಂಡೆ ಅಂತ ಕರೆಸ್ಕೊಳ್ಳುವಂತಹ DK Shivakumar. ಏನಪ್ಪ ಡಿ ಕೆ ಅಂತಾನೆ ಹಲವು ವಿಚಾರವನ್ನು ಪ್ರಸ್ತಾಪ ಮಾಡಿದ್ದಾರೆ. ದೇವರಾಜೇಗೌಡ ಜೊತೆ ಯಾಕಪ್ಪ ಮಾತಾಡದೆ ನೀನು, ನಿಂಗೇನಿತ್ತು ಕೆಲಸ ಡಿ ಕೆ ಅಂತ ಹೇಳಿ ಎಚ್ ಡಿ Kumaraswamy ವಾಗ್ದಾಳಿಯನ್ನು ನಡೆಸಿದ್ದಾರೆ. ಮತ್ತು ನೈತಿಕ ಹೊಣೆ ಹೊತ್ತು ರಾಜೀನಾಮೆ ಕೊಡಬೇಕು ಅಂತ ಕೂಡ ನಿನ್ನೆ ಆಗ್ರಹಿಸಿದರು. ಪ್ರಜ್ವಲ್ ರೇವಣ್ಣ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಬಿಜೆಪಿ ಮತ್ತು ಜೆಡಿಎಸ್ನ ಬೆಳವಣಿಗೆಗಳ ಕುರಿತಂತೆ ಸಮಗ್ರವಾಗಿ ಮಾಹಿತಿ ನೀಡೋದಕ್ಕೆ ನಮ್ಮ ಪ್ರತಿನಿಧಿ ಜನಾರ್ದನ್ ಹೆಬ್ಬಾರ ಸಿದ್ಧವಾಗಿದ್ದಾರೆ. ಜನಾರ್ದನ್, ಬಹಳ ಮುಖ್ಯವಾಗಿ ಪ್ರಜ್ವಲ್ ರೇವಣ್ಣ ಪ್ರಕರಣ ಬೆಳಕಿಗೆ ಬರ್ತಾ ಇದ್ದಂತೆ ಕೇಂದ್ರದಿಂದ ಬಿಜೆಪಿ ರಾಜ್ಯ ನಾಯಕರಿಗೆ ಒಂದು ಸೂಚನೆ ಬರುತ್ತೆ. ಏನು ಅಂತ ನೋಡೋದಾದ್ರೆ, ಅಂತರವನ್ನ ಕಾಯ್ದುಕೊಳ್ಳಿ ಈ ಪ್ರಕರಣದ ವಿಚಾರವಾಗಿ ಅಂತ, ಮತ್ತು ಯಾರು ಸಮರ್ಥನೆ ಮಾಡ್ಕೊಳ್ಬಾರದು. ರೈಟ್, ಅದನ್ನೇ ಬಹುತೇಕ ಬಿಜೆಪಿ ನಾಯಕರು ಮಾ ಮಾಡ್ಕೊಂಡು ಬಂದಿದ್ದಾರೆ. ರೈಟ್, ಈಗ ಸೋಮಣ್ಣ ವಿಚಾರಕ್ಕೆ ಬರೋದಾದ್ರೆ ಇದೊಂದು ಅಸಹ್ಯ, ಇದನ್ನೆಲ್ಲ ಸಮರ್ಥನೆ ಮಾಡ್ಕೊಳಕ್ ಆಗೋದಿಲ್ಲ ಅಂತ ಹೇಳೋದ್ರ ಜೊತೆಗೆ ತಪ್ಪು ಮಾಡಿದ್ರೆ ಶಿಕ್ಷೆ ಆಗಲಿ, ಈ ಪ್ರಕರಣಕ್ಕೂ ಬಿಜೆಪಿಗೂ ಸಂಬಂಧ ಇಲ್ಲ ಅಂತ ಹೇಳ್ತಿದ್ದಾರಲ್ಲ, ಬಟ್ ಇದು ಮೈತ್ರಿ ಜನಾರ್ದನ್. ಮೈತ್ರಿ ಅಂತ ಸಂದರ್ಭದಲ್ಲಿ ರಾಜಕೀಯವಾಗಿ ಏನೇ ಬೆಳವಣಿಗೆಗಳಾದರೂ ಕೂಡ ಗೆದ್ದಾಗ ಮೈತ್ರಿ ಗೆಲುವು ಅಂತ ಹೇಳ್ತಾರೆ. ಆದರೆ ಇಂಥ ಪ್ರಕರಣಗಳು ಬಂದಾಗ ನಾವು ನೀವು ಬೇರೆ ಬೇರೆ ಅಂತ ಹೇಳುವಂಥದ್ದನ್ನ ರಾಜ್ಯದ ಜನ ಒಪ್ಕೊಳ್ತಾರಾ?
ಖಂಡಿತ ದಿವೇಶ್ರೀ, ಇದೇ ಇರುವಂತಹ ಪ್ರಶ್ನೆ. ಅಂದರೆ ಇಲ್ಲಿ ಬಿ ಜೆ ಪಿಯವರು ಒಂದು ಅನುಕೂಲ ಆಗಿದೆ ಏನಂತಂದರೆ, ಬಿ ಜೆ ಪಿಯವರಿಗೆ Kumaraswamy ಆರಂಭದಲ್ಲಿಯೇ ಈ ವಿಚಾರವಾಗಿ ಮಾತಾಡ್ತಾ ಹೇಳಿದ್ರು, ಪ್ರಜ್ವಲ್ ರೇವಣ್ಣ ಕೇಸಿಗೂ ಬಿ ಜೆ ಪಿಗೂ ಸಂಬಂಧ ಇಲ್ಲ, ಇದು ಜೆ ಡಿ ಎಸ್ನಲ್ಲಿ ಕುಟುಂಬದ ವಿಚಾರವಾಗಿ ಇರುವಂಥದ್ದು, ರೇವಣ್ಣ ಮತ್ತು ಪ್ರಜ್ವಲ್ ಅವರಿಗೆ ಸಂಬಂಧಪಟ್ಟಂಥ ವಿಚಾರ. ಈ ಕೇಸ್ನಲ್ಲಿ ತನಗೂ ರೇವಣ್ಣ ಪ್ರ ರೇವಣ್ಣಗೂ ಪ್ರಜ್ವಲ್ಗೂ ಸಂಬಂಧ ಇಲ್ಲ ಅನ್ನುವಂಥ ಮಾತನ್ನು Kumaraswamy ಕೂಡ ಹೇಳ್ತಾ ಇದ್ದಾರೆ. ಇದೇ ಕಾರಣಕ್ಕೆ ಬಿ ಜೆ ಪಿಯ ಬಹುತೇಕ ನಾಯಕರು ಬಹುತೇಕ ನಾಯಕರು ಅನ್ನೋದಕ್ಕಿಂತ ಎಲ್ಲ ನಾಯಕರು ಮಾತಾಡ್ತಾ ಇರುವಾಗ ಹೇಳೋದು, ಹಲವು ದಿನಗಳಿಂದ ಹೇಳ್ತಾ ಇದ್ದಾರೆ ಪ್ರಕರಣ ಬೆಳಕಿಗೆ ಬಂದಾಗಿಂದ, ಈ ಪ್ರಕರಣದಲ್ಲಿ ನಮಗೂ ಅದಕ್ಕೂ ಸಂಬಂಧ ಇಲ್ಲ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳೋದಾದ್ರೂ ತಗೊಳ್ಳಿ, ಅವ್ರ ಮೇಲೆ ಕಾನೂನು ರೀತಿಯಲ್ಲಿ ಕ್ರಮವನ್ನು ಜರುಗಿಸಲಿ, ಯಾಕೆ ಇವರು ವಿಳಂಬ ಮಾಡ್ತಾ ಇದ್ದಾರೆ, ಪ್ರಜ್ವಲ್ ಎಲ್ಲಿದ್ದಾನೆ ಕರ್ಕೊಂಬರಲಿ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ, ಸುಮ್ಮನೆ ಯಾಕೆ ವಿನಾಕಾರಣ ಇದನ್ನು ಡಿಲೇ ಮಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಬಿ ಜೆ ಪಿ ನಾಯಕರು ಹೇಳ್ತಾ ಇದ್ದಾರೆ. ಇದರ ಜೊತೆಗೆ ಇವತ್ತು Kumaraswamy ಮಾತಾಡ್ತಾ ತೀವ್ರವಾಗಿ ವಾಗ್ದಾಳಿಯನ್ನು ನಡೆಸಿದ್ದಾರೆ. ನೇರವಾಗಿ DK Shivakumar ಅವರನ್ನ ಟಾರ್ಗೆಟ್ ಮಾಡಿದ್ದಾರೆ. ಏಕವಚನವನ್ನು ಬಳಸಿ ಶಿವಕುಮಾರ್ ವಿರುದ್ಧ ಮಾತಾಡಿದ್ದಾರೆ Kumaraswamy ಅವರು. ಅಲ್ಲದೆ ಹಲವಾರು ವಿಚಾರಗಳನ್ನು ಬಹಿರಂಗಪಡಿಸಿದೆ. ಏನಂತಂದರೆ, ಪ್ರಜ್ವಲ್ ಅವರ ಕಾರ್ ಡ್ರೈವರ್ ಆಗಿದ್ದಂತಹ Karthik ವಿದೇಶಕ್ಕೆ ಹೋಗಿದ್ದಾನೆ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಆತ ಎಲ್ಲೂ ಹೋಗಿಲ್ಲ, ಬೆಂಗಳೂರಿನಲ್ಲಿಯೇ ಇದ್ದಾನೆ, ಅದರಲ್ಲೂ ಗಿರಿನಗರದಲ್ಲಿದ್ದಾನೆ. ಒಂದು ಖಾಸಗಿ ವಾಹಿನಿಯಲ್ಲಿ ಕೂತ್ಕೊಂಡು ಆತನಿಗೆ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ, ಯಾವ ರೀತಿ ಮಾತಾಡಬೇಕು, ಕೇಳಿದಂಥ ಪ್ರಶ್ನೆಗೆ ಯಾವ ರೀತಿ ಉತ್ತರಿಸಬೇಕು, ಎಲ್ಲೂ ಸಿಕ್ಕಾಕೊಳ್ದಿದ್ದ ಹಾಗೆ ಹೇಗೆ ಮಾತಾಡಬೇಕು, ಇದೆಲ್ಲ ವಿಚಾರವಾಗಿ ಟ್ರೈನಿಂಗನ್ನು ಕೊಡಲಾಗ್ತಾ ಇದೆ ಅನ್ನುವಂಥ ವಿಚಾರವನ್ನು ಇವತ್ತು Kumaraswamy ಬಹಿರಂಗಪಡಿಸಿದ್ದಾರೆ. ಅಲ್ಲದೆ ಸಂತ್ರಸ್ತೆಯನ್ನು ಇವ ಅರೆಸ್ಟ್ ಮಾಡಿರೋದು ಹುಣಸೂರಿನಲ್ಲಿ ಅನ್ನುವಂಥ ಮಾತು ಕೇಳಿ ಬರ್ತಾ ಇತ್ತು. ಆದರೆ ಅದಕ್ಕೂ ಕೂಡ ರೇವಣ್ಣ Kumaraswamy ಹೇಳ್ತಾ ಇದ್ದಾರೆ, ಅವರನ್ನು ಮನೆಯಿಂದ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಅದು ಮನೆಯಿಂದ ಅರೆಸ್ಟ್ ಮಾಡ್ಕೊಂಡ್ ಬಂದಿದ್ದಾರೆ, ಅವರ ಜೊತೆಯಲ್ಲಿ ಇನ್ನೂ ಹನ್ನೆರಡು ಜನರನ್ನ ಇಟ್ಕೊಂಡಿದ್ದಾರೆ ಅವ್ರ ಕಡೆಯವ್ರನ್ನ, ಅವರನ್ನ K K guest house guest ಹೌಸಲ್ಲಿ ಇಡಲಾಗಿದೆ. ಇಂಥ ವಿಚಾರಗಳನ್ನು Kumaraswamy ಇವತ್ತು ಬಹಿರಂಗಪಡಿಸಿದ್ದಾರೆ. ಅಲ್ಲದೆ ಪರಮೇಶ್ವರ್ ಈ ವಿಚಾರದಲ್ಲಿ ಯಾಕೆ ಸೈಲೆಂಟ್ ಆಗಿದ್ದಾರೆ, ಬೆನ್ನು ಮೂಳೆ ಇಲ್ಲದೆ ಇರೋ ರೀತಿಯಲ್ಲಿ ಯಾಕೆ ನಡ್ಕೊಳ್ತಾ ಇದ್ದಾರೆ, ಇದನ್ನು ಸ್ಪಷ್ಟವಾಗಿ ಅವರು ಹ್ಯಾಂಡಲ್ ಮಾಡಬೇಕಾಗಿತ್ತು, ತಗೋಬೇಕಾಗಿತ್ತು. DK Shivakumar ಅವರು ಯಾಕೆ ಇದರಲ್ಲಿ ಹೆಚ್ಚು ಆಸಕ್ತಿಯನ್ನು ತೋರಿಸ್ತಾ ಇದ್ದಾರೆ? ನೇರವಾಗಿ ಪ್ರಜ್ವಲ್ ಮತ್ತು ರೇವಣ್ಣ ಅವರು ಮಾತ್ರ ಯಾಕೆ ಟಾರ್ಗೆಟ್ ಆಗ್ತಾ ಇದ್ದಾರೆ? ಈಗಾಗಲೇ ಮಹಿಳಾ ಆಯೋಗ ಈ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ಪತ್ರವನ್ನು ಕೂಡ ಬರೆದಿದೆ. ಆ ವಿಚಾರದಲ್ಲಿ ಯಾವುದೇ ಕ್ರಮವನ್ನು ಎಸ್ ಐ ಟಿ ಕೈಗೊಳ್ತಾ ಇಲ್ಲ. ಕ್ರಮವನ್ನು ತೆಗೆದುಕೊಳ್ಳದೇನೆ ಯಾರು ಅವರು ಮಹಿಳಾ ಆಯೋಗ ದೂರು ಕೊಟ್ಟಿತ್ತು ಈ ವಿಚಾರವನ್ನು, ಪೆನ್ಡ್ರೈವ್ ಲೀ ವಿಡಿಯೋವನ್ನು ಲೀಕ್ ಮಾಡಿದವ್ರ ಮೇಲೆ ಕ್ರಮ ತೆಗೆದುಕೊಳ್ಳಿ ಅಂತೇಳಿ ದೂರು ಕೊಟ್ಟಿತ್ತು. ಆದರೆ ಅದ್ರ ಸಂಬಂಧಪಟ್ಟ ಹಾಗೆ ಯಾಕೆ ಆ್ಯಕ್ಷನ್ ಆಗ್ತಾ ಇಲ್ಲ? ಈ ರೀತಿ ಹಲವಾರು ಪ್ರಶ್ನೆಗಳನ್ನು ನೇರವಾಗಿ ಸರ್ಕಾರಕ್ಕೆ Kumaraswamy ಕೇಳಿದ್ದಾರೆ. ಅದರಲ್ಲೂ ಸರ್ಕಾರ ಅನ್ನೋದಕ್ಕಿಂತ ಹೆಚ್ಚಾಗಿ ನೇರವಾಗಿ DK Shivakumar ಅವರಿಗೆ ಪ್ರಶ್ನೆ ಮಾಡ್ತಾ ಇದ್ದಾರೆ. ಇದರಲ್ಲಿ ಪರಮೇಶ್ವರ್ ಅವರು ಒಂದು ರೀತಿಯಲ್ಲಿ ಬೆನ್ನು ಮೂಳೆ ಇಲ್ಲದಿದ್ದವರು ಅನ್ನುವಂಥ ಮಾತನ್ನು ಕೂಡ ಹೇಳಿದ್ದಾರೆ. ಅಂದರೆ ಗೃಹ ಸಚಿವರಾಗಿ ಇಂತಹ ಪ್ರಕರಣದಲ್ಲಿ ಮೊದಲು ಮಾತಾಡಬೇಕಾಗಿದ್ದು ಪರಮೇಶ್ವರ್ ಅವರಾಗಿತ್ತು.
ಓಕೆ,
ಆದರೆ DK Shivakumar ಅವರೇ ಎಲ್ಲದರಲ್ಲೂ ಮುಂದುವರೆದು ಮಾತಾಡ್ತಾ ಇದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಒಕ್ಕಲಿಗರ ನಾಯಕರೆಲ್ಲರೂ ಕೂಡ ಇವತ್ತು ಮಾತಾಡ್ತೀನಿ ಅಂತ, ಪ್ರೆಸ್ ಮೀಟ್ ಮಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮಾತಾಡಲಿ, ಅದಕ್ಕೆ ನಾಳೆ ಉತ್ತರ ಕೊಡ್ತೀನಿ ಅನ್ನೋ ಮಾತನ್ನು ಕೂಡ Kumaraswamy ಹೇಳಿದ್ದಾರೆ. ದಿವ್ಯಶ್ರೀ,
ಕಳೆದ ಎರಡು ದಿವಸಗಳಿಂದ ಜನಾರ್ದನ್ ಆಡಿಯೋಗಳು ಹೊರಗಡೆ ಬರ್ತಿದ್ದಾವೆ. ಸೊ ಈ ಆಡಿಯೋಗಳ ಆಧಾರದಲ್ಲೂ ಕೂಡ ಎಸ್ ಐ ಟಿ ತನಿಖೆಯನ್ನ ಚುರುಕುಗೊಳಿಸುತ್ತಾ ಹೇಗೆ?
Kumaraswamy ಕೂಡ ಇದನ್ನೇ ಪ್ರಶ್ನೆ ಮಾಡಿದರು. ಆಡಿಯೋ ಇಷ್ಟು ಹೊರಗಡೆ ಬಂದಿದೆ, ಕೆಲವ್ರನ್ನ ಭೇಟಿಯಾಗಿದ್ದ ವಿಚಾರ ಕೂಡ ಹೊರಗಡೆ ಬಂದಿದೆ, ದೇವರಾಜು ಜೊತೆ ಮಾತಾಡಿದ ವಿಚಾರ ಆಡಿಯೋ ಹೊರಗಡೆ ಬಂದಿದೆ, Karthik ಭೇಟಿ ಮಾಡಿದ ವಿಚಾರ ಬಂದಿದೆ. ಇದೆಲ್ಲ ಇದ್ರೂ ಸಹಿತ, ಇಷ್ಟೆಲ್ಲ ಸಾಕ್ಷ್ಯಾಧಾರ ಇದ್ರೂ ಸಹಿತ ಯಾಕೆ ಕೇವಲ ಪ್ರಜ್ವಲ್ ಮತ್ತು ರೇವಣ್ಣ ಇಬ್ಬರ ಮೇಲೆ ಮಾತ್ರ ಕ್ರಮ ತೆಗೆದುಕೊಳ್ಳೋಕ್ಕೆ ಸರ್ಕಾರ ಹೋಗ್ತಾ ಇದೆ? ಎಸ್ ಐ ಟಿಗೆ ಆ ಮಾಟ್ ಆ ನಿಟ್ಟಿನಲ್ಲಿ ಮಾತ್ರ ಯಾಕೆ ನಿರ್ದೇಶನವನ್ನು ನೀಡಲಾಗ್ತಾ ಇದೆ? ಉಳಿದಂತೆ ಸ ಈ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಏನೆಲ್ಲ ಸಾಕ್ಷಿಗಳು ಸಿಗ್ತಾ ಇದ್ದಾವೆ, ಅವರ ಅವರಿಗೆ ನೋಟಿಸ್ ಕೊಟ್ಟು ಕರೆಸಿ ವಿಚಾರಣೆ ಮಾಡುವಂಥ ಕೆಲಸವನ್ನು ಯಾಕೆ ಮಾಡ್ತಾ ಇಲ್ಲ? ಇದನ್ನು ಕೂಡ Kumaraswamy ಪ್ರಶ್ನೆ ಮಾಡ್ತಾ ಇದ್ದಾರೆ. ಸರ್ಕಾರ ಅಥವಾ ಎಸ್ ಐ ಟಿ ವಿಚಾರದಲ್ಲಿ ತಕ್ಷಣ ಕ್ರಮ ತೆಗೆದುಕೊಳ್ಬೇಕಾಗಿತ್ತು. ಅಂದರೆ ಆಡಿಯೋ ವಿಡಿಯೋನ ಹೊರಗಡೆ ಬಿಟ್ಟಂಥವ್ರು ಈ prajwal revanna ಅವ್ರ ಕೇಸ್ನಲ್ಲಿ ಪೆನ್ ಡ್ರೈವ್ನಲ್ಲಿರುವಂಥ ವಿಡಿಯೋಗಳನ್ನು ಮುಖ ಬ್ಲರ್ ಮಾಡ್ದೇನೆ, ಮಹಿಳೆಯರ ಮುಖ ಬ್ಲರ್ ಮಾಡ್ದೇನೆ ಹಾಗೆ ಹೊರಗಡೆ ಬಿಟ್ಟಿದ್ದು ಯಾರು ಅನ್ನೋದು ಕುರಿತಾಗಿ ತನಿಖೆಯನ್ನು ಮಾಡಬೇಕಾಗಿತ್ತು. ಅದಕ್ಕೆ ಸಂಬಂಧಪಟ್ಟಂಥ ದೂರು ಬಂದಂಥ ಹಿನ್ನೆಲೆಯಲ್ಲಿ ಅದನ್ನು ಆಧರಿಸಿ ತನಿಖೆ ಮಾಡಬೇಕಾಗಿತ್ತು. Karthik ಅವ್ರನ್ನ ವಿಚಾರಣೆ ಕರೆಸಬೇಕಾಗಿತ್ತು. ಅದನ್ನು ಕೂಡ ಎಸ್ ಐ ಟಿ ಮಾಡ್ತಾ ಇಲ್ಲ. ಬಹುಶಃ ಇಷ್ಟೊಂದು ಒತ್ತಡ ಬಂದ ನಂತರದಲ್ಲಿ ನೆಪಕ್ಕಾದ್ರೂ ಕೂಡ ಅವ್ರನ್ನ ಕರೆಸಿ ವಿಚಾರಣೆ ಮಾಡುವಂಥ ಸಾಧ್ಯತೆ ಇದೆ ಎಸ್ ಐ ಟಿ ತಂಡ. ಆದರೆ ಇಲ್ಲಿ ಈ ವಿಚಾರ ಪೆನ್ಡ್ರೈವ್ ಕೇಸ್ ವಿಚಾರದಲ್ಲಿ ದಿವ್ಯಶ್ರೀ, ಮಹಿಳೆಯರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸಿ ಅವರಿಗೆ ನ್ಯಾಯ ಒದಗಿಸಿಕೊಡುವಂಥ ಪ್ರಯತ್ನವನ್ನು ಮಾಡೋದಕ್ಕಿಂತ ಹೆಚ್ಚಾಗಿ ಇಲ್ಲಿ ಸ್ಪಷ್ಟವಾಗಿ ಕಾಣ್ತಾ ಇದೆ, ಇದು ಜೆ ಡಿ ಎಸ್ ಮತ್ತು ಕಾಂಗ್ರೆಸ್ ನಡುವಿನ ಫೈಟ್ ಆಗಿ, ಅದರಲ್ಲೂ Kumaraswamy ಮತ್ತು DK Shivakumar ಅವರ ನಡುವಿನ ಫೈಟ್ ಆಗಿ ಇದು ಕನ್ವರ್ಟ್ ಆಗ್ತಾ ಇದೆ ಹೊರತು ಬೇರೆ ಯಾವುದೇ ರೀತಿಯ ಪರಿಹಾರ ಒದಗಿಸೋದು ಅಥವಾ ನ್ಯಾಯ ಒದಗಿಸುವಂಥ ನಿಟ್ಟಿನಲ್ಲಿ ಪ್ರಯತ್ನ ಆಗ್ತಾ ಇರುವಂತೆ ಕಂಡು ಬರ್ತಾ ಇಲ್ಲ Divyashree.
Right, thank you Janardhan ಮಾಹಿತಿಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.